ಇತ್ತೀಚೆಗಂತೂ ಮಾರ್ಕೆಟ್ನಲ್ಲಿ different different variety of waters ಬಂದ್ಬಿಟ್ಟಿದೆ. ಈಗ ಆಲ್ಕಲೈನ್ ವಾಟರ್ ಅಂತನೋ ಬಾಟ್ಲಲ್ಲಿ ಅಂದರೆ ಒಂದೊಂದು ಬಾಟ್ಲಿಗೆ 150-200 ರೂಪಾಯಿ ಕೊಟ್ಟು ಜನ ಕುಡಿಯೋರಿದ್ದಾರೆ, ನನ್ನ ದೇಹದಲ್ಲಿ ಆಲ್ಕಲೈನ್ ಕಂಟೆಂಟ್ ಜಾಸ್ತಿ ಆಗಬೇಕು ಅಂತ. ಸೊ ಆ ಥರ ನೀರನ್ನೆಲ್ಲ ಕುಡಿಯೋದಕ್ಕೆ ಬದಲಾಗಿ ಸಿಂಪಲ್ ಆಗಿ ನಮ್ಮ ಆಯುರ್ವೇದದಲ್ಲಿ ತೋರಿಸ್ಕೊಟ್ಟಂತಹ ಪತ್ತರ್ ಚತ್ತರ್ ನೀರನ್ನು ಹೇಗೆ ಥರ ಮಾಡ್ಕೊಳ್ಬೋದು ಅನ್ನೋದನ್ನ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೇನೆ. ಪತ್ತರ್ ಚತ್ತರ್ ಜ್ಯೂಸಿಗೆ ಬೇಕಾಗುವ ಸಾಮಗ್ರಿಗಳು: ಪತ್ತರ್ ಚತ್ತರ್ ಗಿಡದ ಎಲೆಗಳು. ಈ ಪತ್ತರ್ ಚತ್ತರ್ ಅನ್ನುವಂಥ ಗಿಡ ಸಾಮಾನ್ಯವಾಗಿ ಈಗ ಪಾಟ್ನಲ್ಲಿ ಈಸಿಯಾಗಿ ನಾವು ಇದನ್ನ ಬೆಳೆಸ್ಬೋದು. ಸೊ ಸ್ವಲ್ಪ ತಿಕ್ಕಾಗಿರುತ್ತೆ, ಒಂದರಿಂದ ಒಂದು 4 ಅಡಿಯಷ್ಟು ಎತ್ತರ ಬೆಳೆಯುವಂಥ ಒಂದು ಚಿಕ್ಕ ಗಿಡ ಇದು. ಸೊ ಜಾಸ್ತಿ ಏನು ಮೇಂಟೆನೆನ್ಸ್ ಅಂತಿಲ್ಲ. ಒಂದ್ಸಲ ನೀವು ಗಿಡ ಇಟ್ಟರೆ ಒಂದು ವಾರದಲ್ಲಿ ಒಂದು 4 ಸಲ ನೀರು ಹಾಕಿದ್ರು ಈಸಿಯಾಗಿ ಚೆನ್ನಾಗಿ ಬರುತ್ತೆ. ಎಲೆ ತುಂಬ ತಿಕ್ಕಾಗಿರುತ್ತೆ. ಹಾಗೆ ಇದಕ್ಕೆ ಹೂವು ಒಂದು ಅಕ್ಟೋಬರ್ ನವೆಂಬರ್ ಟೈಮಲ್ಲಿ ಒಂದು ಗ್ರೀನಿಶ್ ಪರ್ಪಲ್ ಥರದ್ದು ಒಂದು ಹೂವು ಬಿಡ್ತಾ ಹೋಗುತ್ತೆ. ಸೊ ಈ ಎಲೆ ಏನಿದೆ ಇದು ನೋಡಿ, ತುಂಬ ಫ್ಲೆಶಿ ಅಂತ ಹೇಳ್ತೀವಿ, ತುಂಬ ತಿಕ್ಕಾಗಿದೆ. ಟೇಸ್ಟು ಸ್ವಲ್ಪ ಕಷಾಯ, ಅದ್ರ ಜೊತೆ ಒಂದು ಸ್ವಲ್ಪ ಹುಳಿ ಹುಳಿ ಅಂತ ಅನ್ಸುತ್ತೆ. ಸೊ ಇದನ್ನ ನೀವು ಪಾಟ್ನಲ್ಲಿ ಹಾಕಿ ಇಟ್ಕೊಂಡ್ರೆ ಯಾವ್ದ್ಯಾವ್ದೋ ನೀರನ್ನ ದುಡ್ಡು ಕೊಟ್ಟು ಕುಡಿದು ನಿಮ್ಮ ಹೆಲ್ತನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ವಾರಕ್ಕೆ ಒಂದ್ಸಲನೋ ಎರಡು ಸಲನೋ ಇದ್ರದ್ದು ಜ್ಯೂಸನ್ನ ನೀವು ಮಾಡ್ಕೊಂಡು ಕುಡಿದ್ರೆ ಕಿಡ್ನಿ ಸ್ಟೋನ್ ಆಗೋದನ್ನ ತಡೆಯುತ್ತೆ. ಹಾಗೆ ಹೆಸರೇನಿದೆ ಪತ್ತರ್ ಚತ್ತರ್ ಅಂತ, ಅಂದ್ರೆ ಕಲ್ಲನ್ನ ಒಡೆಯುವಂಥ ಕೆಪಾಸಿಟಿ ಇರ್ತಕ್ಕಂತಹ ಒಂದು ಗಿಡ ಇದು. ಸೊ ಇದ್ರದ್ದು ಜ್ಯೂಸನ್ನ ಈಗ ನಾವು ಮಾಡೋಣ. ಸೊ ಇದಕ್ಕೆ ಫಸ್ಟು ಒಂದು 4ರಿಂದ 5 ಎಲೆನ ನಾನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಸೊ ಒಬ್ಬರಿಗೆ ಒಂದು 3ರಿಂದ 4 ಎಲೆ ಸಾಕಾಗುತ್ತೆ. ಸೊ ಅಷ್ಟನ್ನ ನಾವು ಈಗ ಒಂದು 2-3 ಜನ ಮನೆಯಲ್ಲಿದ್ರೆ ಒಂದು 5ರಿಂದ 10 ಎಲೆ ಸಾಕಾಗುತ್ತೆ. ನೀವು ಒಂದು 2 ಗಿಡ ಮನೆಯಲ್ಲಿ ಹಾಕೊಂಡ್ರು ಸಮೇತ, ಈಗ ಯೂಶಲಿ ಕಿಡ್ನಿ ಸ್ಟೋನ್ ಅಂದ್ರೆ ಏನು ಹೇಳ್ತೀವಿ, ಹೆರಿಡಿಟ್ರಿ ಅಂತಲೂ ಬಹಳಷ್ಟು ಮಂದಿ ಹೇಳ್ತಾರೆ. ಸೊ ಅಥವಾ ಫ್ರೀಕ್ವೆನ್ಸಿನೂ ಈಗ ಒಂದು 17% ಅಷ್ಟು ವರ್ಲ್ಡ್ ವೈಡ್ ಜನಕ್ಕೆ ಕಿಡ್ನಿ ಸ್ಟೋನ್ ಇದ್ರೆ, ಸೊ ವಾಸಿ ಆದ ನಂತರ ಸಮೇತ ಒಂದು 50% ಜನರಲ್ಲಿ ಅದು ರೀಅಕರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಸಮೇತ ನೀವು ಇದನ್ನ ವಾರಕ್ಕೊಂದ್ಸಲ ಸೇವನೆ ಮಾಡ್ತಾ ಹೋದ್ರೆ ಕಿಡ್ನಿ ಸ್ಟೋನ್ ಬರದೇ ಇರೋ ಹಾಗೆ ತಡಿಬೋದು. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ. ಇದನ್ನ ಈಗ ನುಣ್ಣಗೆ ರುಬ್ಕೊಳ್ಳೋಣ. ಸೊ ನುಣ್ಣಗೆ ರುಬ್ಬಿದೆ ಇವಾಗ ನೋಡಿ, ಜಾಸ್ತಿ ಏನೂ ಸಿಕ್ಕಿಲ್ಲ ಇದ್ರಲ್ಲಿ ಸೋಸೋದಕ್ಕೆ. ಅಂದರೆ ಈ ಎಲೆನೇ ಫುಲ್ ತಿಕ್ಕಿರೋದ್ರಿಂದ ಇದರಲ್ಲಿ ಜ್ಯೂಸು ತುಂಬ ಜಾಸ್ತಿ ಇರುತ್ತೆ. ಸೊ ಈಸಿಯಾಗಿ ನಿಮಗೆ ಇದರಲ್ಲಿ ಜ್ಯೂಸ್ ಸಿಗುತ್ತೆ. ಒಂದು ವೇಳೆ ಇದು ಕಾನ್ಸಂಟ್ರೇಟ್ ಆಯಿತು ಅಂತ ಅನಿಸಿದರೆ ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ನೀವು ಡೈಲ್ಯೂಟ್ ಮಾಡ್ಕೊಳ್ಬೋದು. ನಾನು ಆಗಲೇ ಹೇಳ್ದಾಗೆ ದುಡ್ಡು ಕೊಟ್ಟು ಅಥವಾ ಇನ್ನೇನೋ ಸರ್ಜರಿ ಅಂತೆಲ್ಲ ಮಾಡಿಸ್ಕೊಂಡು ನೋವನ್ನು ಅನುಭವಿಸೋದಕ್ಕೆ ಬದಲಾಗಿ ವಾರಕ್ಕೊಂದ್ಸಲನೋ 15 ದಿನಕ್ಕೊಂದ್ಸಲನೋ ಈ ಥರದ ನೀರುಗಳನ್ನು ನೀವು ಮಾಡ್ಕೊಂಡು ಕುಡಿದ್ರೆ ಒಂದು ಲೋಟ ಸಾಕಾಗತ್ತೆ. ಎಷ್ಟೋ ಸಲ ಕಿಡ್ನಿ ಸ್ಟೋನ್ ಇದ್ದಾಗ ತುಂಬ ನೋವಿದ್ದಾಗ ಈ ಎಲೆನ 4-5 ನೀವು ದಿನಾ ಕುಡಿದ್ರೂ ಸಮೇತ ಕಿಡ್ನಿ ಸ್ಟೋನ್ ಇದೆ ಅದು ಕಡಿಮೆ ಆಗ್ತಾ ಬರುತ್ತೆ.
ಈ ಪತ್ತರ್ ಛತ್ತರ್ ನೀರು ಅಥವಾ ರಸ ಅಥವಾ ಜ್ಯೂಸ್ ಇದನ್ನ ತಗೋತಾ ಹೋಗೋದ್ರಿಂದ ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ಹೇಳ್ದಾಗೇನೆ ಕಿಡ್ನಿ ಸ್ಟೋನ್ ಸಮಸ್ಯೆ ಇರೋರು ಸರಿ ಮಾಡ್ಕೋಬೋದು, ಇಲ್ದಲೇ ಇರೋರು ಬರ್ದಲೇ ಇರೋ ಹಾಗೆ ನೋಡ್ಕೋಬೋದು. ಈಗ ಅವ್ರು ಹೇಳ್ದಾಗೇನೆ ಇದರ ಎಲೆ ತುಂಬ ಫ್ಲೆಶಿ ಅಂತಂದ್ರಲ್ಲ, ಫ್ಲೆಶಿ ಅಂದ್ರೆ ಏನು? ಫ್ಲೆಶ್ ಅಂದ್ರೆ ನಾವು ಮಾಂಸಕ್ಕೆ ನಾವು ಹೋಲಿಸ್ಕೋಬೋದು. ಇದರಲ್ಲಿ ಪೊಟ್ಯಾಷಿಯಂ ಅಂಶ ಹೆಚ್ಚಾಗಿದೆ, ಅದರ ಜೊತೆಗೆ ವೈಟಮಿನ್ B6 ಕೂಡ ಇದೆ. ಹಾಗಾಗಿ ನಮ್ಮ ದೇಹದಲ್ಲಿರುವಂತಹ ಮಾಂಸಗಳಿಗೆ ಅಂದ್ರೆ ಮಸಲ್ಸ್ ಕೂಡ ತುಂಬಾನೇ ಅದು ಎನರ್ಜಿ ಕೊಟ್ಟು ಕಾಂಟ್ರಾಕ್ಷನ್ಗೆ ಅದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ.